ಇದು ನಂದು ಮೂರು ತಿಂಗಳು ಸ್ಕ್ಯಾನು. ಮೂರು ತಿಂಗಳು ಸ್ಕ್ಯಾನಲ್ಲಿ ನನಗೆ ಮಂಜುಶ್ರೀ ಸ್ಕ್ಯಾನಿಂಗ್ ಸೆಂಟರ್ ಅಂತ ಚನ್ನರಾಯಪಟ್ಟಣದಲ್ಲಿ ಮಾಡಿಸ್ಕೊಳ್ಳೋಕೆ ಹೇಳಿದರು. ನನ್ನ ರೆಫರ್ ಮಾಡಿದವರು doctor Bhargavi M B B S. ನನಗೆ ಎಲ್ ಎಮ್ ಪಿ ಡೇಟ್ ಇದ್ದಿದ್ದು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೊಂದು. ನನಗೆ ನಾನು ಹೋಗಿದ್ದು ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು. ಮೂರು ತಿಂಗಳು ಕರೆಕ್ಟಾಗಿ ಸ್ಕ್ಯಾನ್ ಮಾಡಿಸಿದ್ದೀನಿ. ನನಗೆ ಸಿಂಗಲ್ ಲೈವ್, ಸಿಂಗಲ್ ಲೈವ್ ಅಂದರೆ ಒನ್ ಬೇಬಿ. ಪಾಪು measuring is one point six M M ಇದೆ, ನಾರ್ಮಲ್ ಇದೆ. Cervical length three point one C M S ಇದೆ. Twelve weeks twelve twelve weeks five days age, single live intrauterine gestation noted. Anomaly scan ಇದು ತ್ರೀ ಮಂತ್ ಸ್ಕ್ಯಾನ್, ಇದು ಫೈವ್ ಮಂತ್ ಸ್ಕ್ಯಾನು, ಯೂನಿಟಿ ಸ್ಕ್ಯಾನ್ ಅಂತ. ನನ್ನ ರೆಫರ್ ಮಾಡಿದವರು ಅದೇ ಅದೇ ಹಾಸ್ಪಿಟ್ಲು, ನಾನು ಅವರನ್ನೇ ರೆಫರ್ ಮಾಡಿದ್ದು, ಡಾಕ್ಟರ್ ಭಾರ್ಗವಿ ಗೌಡ. ನನಗೆ ಆವಾಗ ಹದಿನೇಳು ವರ್ಷ. ನಾನು ಹೋಗಿದ್ದು ಹನ್ನೆರಡನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ನನಗೆ ಎಲ್ ಎಮ್ ಪಿ ಡೇಟ್ ಇದ್ದಿದ್ದು ಇದರಲ್ಲೂ ಕೂಡ ಅಷ್ಟೇ, ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೊಂದು. ನನಗೆ E D D L M P ಇಪ್ಪತ್ತೊಂದು ವೀಕ್ಸ್ ಸಿಕ್ಸ್ ಡೇಸ್ ಆಗಿತ್ತು. ಇನ್ನು ನಂದು ಡೆಲಿವರಿ ಡೇಟ್ ಬಂದು ಹತ್ತೊಂಬತ್ತು ninety five two thousand twenty two. Single, ಇದರಲ್ಲೂ ಕೂಡ ಸಿಂಗಲ್ ಲೈವ್ ಇದೆ, one baby. Lower pole F H R ಬಂದುಬಿಟ್ಟು one forty eight B P M ಇದೆ. ಮಗುವಿನ ತೂಕ ಬಂದುಬಿಟ್ಟು ಮುನ್ನೂರ ತೊಂಬತ್ನಾಲ್ಕು ಗ್ರಾಮ್ಸ್ ಇದೆ. ಬ್ರೈನ್ ಎಲ್ಲ ನಾರ್ಮಲ್ ಇದೆ ಪಾಪುದು. Cerebellar diameter twenty three M M ಇದೆ. Cisterna magna five point eight M M ಇದೆ.
ಪಾಪುದು ಫೇಸ್ ಫೇಸ್ ನಾರ್ಮಲ್ ಇದೆ, ನೆಕ್ ನಾರ್ಮಲ್ ಇದೆ, ಸ್ಪಿನ್ ನಾರ್ಮಲ್ ಇದೆ, ಹಾರ್ಟ್ ಫೋರ್ ಚಾಂಬರ್ ನಾರ್ಮಲ್ ಇದೆ, ತ್ರೀ ವೆಸಲ್ ವ್ಯೂ ನಾರ್ಮಲ್ ಇದೆ, ಸ್ಟಮಕ್ ನಾರ್ಮಲ್ ಇದೆ, ಬೊವೆಲ್ ನಾರ್ಮಲ್ ಇದೆ, ಕಾರ್ಡ್ ಇಂಟರ್ನ್ ಇಂಟರ್ಷನ್ ನಾರ್ಮಲ್ ಇದೆ, ತ್ರೀ ವೆಸಲ್ ಕಾರ್ಡ್ ನೋಟೆಡ್. ನೋಡಿ, right one point six M M ಇದೆ, left two point seven M M ಇದೆ. ಬ್ಲೆಡರ್ ನಾರ್ಮಲ್ ಇದೆ. ಇದರಲ್ಲಿ ಬಂದ್ಬಿಟ್ಟು placenta is fundal posterior wall ಇದೆ, not lower layer with grade one community. Cervical length is three point eight C M S ಇದೆ. ರೈಟು ಒನ್ ಪಾಯಿಂಟ್ ಟೂ ಇದೆ, ಲೆಫ್ಟು ಒನ್ ಪಾಯಿಂಟ್ ಫೋರ್ ಇದೆ. ಇದರಲ್ಲೂ ಕೂಡ ಸಿಂಗಲ್ ಲೈವ್ ಇದೆ, ಟ್ವೆಂಟಿ ಒನ್ ಟ್ವೆಂಟಿ ಟೂ ವೀಕ್ಸಲ್ಲಿ. ಪಾಪು ನೋಡಿ, ಪಾಪು. ಇದು seven months scanning report, Hitech C T scan centre ಅಂತ. ನನ್ನ ರೆಫರ್ ಮಾಡಿದವರು doctor Bhargavi Gowda, medical officer. ಇದು ಕೂಡ ಸಿಂಗಲ್ ಲೈವ್ ಇದೆ. Thirty two weeks three days, fetal weight one K G ಎಂಟುನೂರ ಮೂವತ್ತೆಂಟು ಗ್ರಾಮ್ಸ್ ಇದೆ. Exam estimated date of delivery ten five two thousand twenty two. Placenta is posterior ಇದೆ, grade one community, grade two community ಎಲ್ಲ ನಾರ್ಮಲ್ ಇದೆ. ಇನ್ಸ್ಪಿರೇಷನ್ ನೋಡಿದರೆ ಸಿಂಗಲ್ ಲೈವೇ ಇದೆ ಇದು ಕೂಡ. ಇದು ಸೆವೆನ್ ಮಂತ್ಸ್ ಸ್ಕ್ಯಾನಿಂಗ್ ರಿಪೋರ್ಟು. ಪಾಪು ಇದರಲ್ಲಿ ಅರ್ಥ ಆಗುತ್ತಾ? ಅರ್ಥ ಆಗೋಲ್ಲ, ಗೊತ್ತಾಗೋದಿಲ್ಲ ಇದರಲ್ಲಿ. ಇದು ನೈನ್ ಮಂತ್ಸ್ ಸ್ಕ್ಯಾನ್. ಇದು ನೈನ್ ಮಂತ್ಸ್ ಸ್ಕ್ಯಾನಲ್ಲಿ ಸೋನೋಗ್ರಫಿ ಆಫ್ ಗ್ರೇವಿಡ್ ಯುಟೆರಸ್. ಇದು ಎಲ್ ಎಮ್ ಪಿ ಡೇಟ್ ಬಂದುಬಿಟ್ಟು ಅದು ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದು. L M P thirty weeks thirty six weeks two days ಆಗಿದೆ. ನನಗೆ L M P date E D D date ಬಂದುಬಿಟ್ಟು ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನಗೆ ಡೆಲಿವರಿ ಆಗೋದು ಅಂತ ಇತ್ತು. ನನಗಾಗಿದ್ದು ಹನ್ನೆರಡನೇ ತಾರೀಕು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. Single live intraction. F H R ಬಂದುಬಿಟ್ಟು ಒನ್ ಟ್ವೆಂಟಿ ಇದೆ, one twenty B P M ಇದೆ. Placenta fundal posterior wall grade three ಅಂತ ಇದೆ. Biometry B P D eighty nine M M, H C three one four M M, A C three one zero M M, F L six eight M M. Average thirty five ಮತ್ತು ಪಾಯಿಂಟ್ ತ್ರೀ ವೀಕ್ಸ್ ಆಗಿದೆ. ಪಾಪುದು ಫೀತಾಲ್ ಹಾರ್ಟ್ ರೇಟ್ ಎಷ್ಟು ಗ್ರಾಮ್ಸ್ ಇದೆ ಅಂತ ಎರಡು ಕೆ ಜಿ ಏಳ್ನೂರ ಹತ್ತು ಪ್ಲಸ್ ಆರ್ ಮೈನಸ್ ಇನ್ನೂರು ಗ್ರಾಮ್ ಇದೆ. ಇದರಲ್ಲೂ ಕೂಡ ಸಿಂಗಲ್ ಹೈವೇ ಇದೆ, ಎಲ್ಲ ನಾರ್ಮಲ್ ಇದೆ.